ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಮಂಗಳೂರುಬನ್ಸ್ ಅಂತಲೇ ಪ್ರಸಿದ್ಧವಾಗಿರೋ ಈ ಬಾಳೆಹಣ್ಣಿನ ಬನ್ಸನ್ನು ಗೋಧಿ ಹಿಟ್ಟು ಮತ್ತು ಬೆಲ್ಲನ ಉಪಯೋಗಿಸಿ ತುಂಬ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ಮಾಡ್ಬೋದು. ಬೆಲ್ಲದ ಸಿಹಿ ಮತ್ತು ಗೋಧಿ ಹಿಟ್ಟಿನ ನಯ ಎರಡೂ ಸೇರಿ ಮನೆಯಲ್ಲೇ ಮಾಡುವಂಥ ಈ ಬನ್ಸನ್ನು ಒಂದು ಸಾರಿ ಟೇಸ್ಟ್ ಮಾಡಿದರೆ ಮತ್ತೆ ಮತ್ತೆ ತಿಂತಾನೇ ಇರಬೇಕು ಅನಿಸುತ್ತೆ. ಬನ್ನಿ ಬನ್ಸ್ ಮಾಡೋದಕ್ಕೆ ಶುರು ಮಾಡೋಣ. ಹೀಗೆ ಇಷ್ಟು ಮಾಗಿದಂಥ ಒಂದು ಪಚ್ಚಬಾಳೆಹಣ್ಣನ್ನು ತಗೊಂಡಿದ್ದೀನಿ ನಾನು. ಈ ಬನ್ಸ್ಗೆ ಪಚ್ಚಬಾಳೆಹಣ್ಣಾದರೆ ತುಂಬಾ ಚೆನ್ನಾಗಿರುತ್ತೆ. ಇದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹೀಗೆ ಸ್ಲೈಸಸ್ ಮಾಡಿ ಮಿಕ್ಸರ್ಗೆ ಹಾಕ್ಕೊಳ್ಬೇಕು. ಹಾಗೆಯೇ ಇಷ್ಟು ದೊಡ್ಡ ಲೋಟದಲ್ಲಿ ಒಂದು ಲೋಟ ಬೆಲ್ಲದ ಪುಡಿನೂ ಹಾಕಿಬಿಟ್ಟು ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪನೂ ನೀರು ಸೇರಿಸ್ಬಾರ್ದು. ಈಗ ಇದನ್ನು ಒಂದು ಅಗ್ಲವಾದ ಪಾತ್ರೆಗೆ ಹಾಕಿ ಇದಕ್ಕೇನೆ ಬೆಲ್ಲ ಅಳ್ದಿರ್ತೀವಲ್ಲ, ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಮೊಸರನ್ನ ಅಳೆದ್ಬಿಟ್ಟು ಹಾಕಬೇಕು. ಹಾಗೆಯೇ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಣ್ಣೆನ ಮತ್ತು ಕಾಲು ಚಮಚ ಉಪ್ಪು, 2-3 ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಹಾಕಿ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡ್ತಾ ಚೆನ್ನಾಗಿ ಕಲಿಸ್ಕೊಳ್ಬೇಕು ಇದನ್ನು. ನಂತರ ಇದಕ್ಕೆ ಬೆಲ್ಲ ಮತ್ತು ಮೊಸರನ್ನ ಅಳ್ಕೊಂಡಿದ್ವಲ್ಲ, ಅದೇ ಲೋಟದಲ್ಲಿ ಸುಮಾರು 3 ಲೋಟದಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ಬೇಕು. ಬಾಳೆಹಣ್ಣು ಇನ್ನೂ ಸ್ವಲ್ಪ ದೊಡ್ಡದಾಗಿದ್ದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಬೇಕಾಗ್ಬೋದು. ಇನ್ನು ಸ್ವಲ್ಪ ಸಣ್ಣ ಬಾಳೆಹಣ್ಣಾಗಿದ್ದರೆ ಸ್ವಲ್ಪ ಕಡಿಮೆ ಹಿಟ್ಟು ಸಾಕಾಗತ್ತೆ ಇದಕ್ಕೆ. ಹಾಗಾಗಿ ಮೊದಲು ಸ್ವಲ್ಪ ಒಂದು 2.5 ಲೋಟದಷ್ಟಂತೂ ನೀರು ಹಿಟ್ಟು ಬೇಕಾಗತ್ತೆ. ಅದನ್ನು ನೋಡಿಬಿಟ್ಟು ಕಲಿಸ್ಕೊಳ್ಬೇಕು. ಇದಕ್ಕೆ ನೀರನ್ನು ಮಾತ್ರ ಸೇರಿಸ್ಕೊಳ್ಳೇಬಾರ್ದು. ಇದಕ್ಕೆ ಇಷ್ಟು ದೊಡ್ಡ ಬಾಳೆಹಣ್ಣಿಗೆ 3 ಲೋಟ ಗೋಧಿ ಹಿಟ್ಟು ಬೇಕಾಯಿತು. ಹಿಟ್ಟನ್ನು ಕಲಿಸ್ತಾ ಮಾತ್ರ ಎಲ್ಲೂ ನೀರು ಹಾಕಬಾರ್ದು. ಹಿಟ್ಟನ್ನು ಪೂರ್ತಿ ಕಲಸಿದ ಮೇಲೆ ಹೀಗೆ 2-3 ಹನಿ ಎಣ್ಣೆ ಮುಟ್ಕೊಂಡ್ಬಿಟ್ಟು ಮತ್ತೊಮ್ಮೆ ನೀಟಾಗಿ ಹೀಗೆ ಕಲಸಿಡಬೇಕು. ಇದು ಹಿಟ್ಟಿನ ಕನ್ಸಿಸ್ಟೆನ್ಸಿ ಇಷ್ಟಿರಲಿ ಈ ಥರ. ಇನ್ನು ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಟ್ರೆ ಇನ್ನು 8-10 ಗಂಟೆ ನಂತರನೇ ಈ ಬನ್ಸನ್ನು ಮಾಡೋದಕ್ಕೆ ಈ ಹಿಟ್ಟನ್ನು ಉಪಯೋಗಿಸೋದು. ಬೆಳಗಿನ ತಿಂಡಿಗೆ ಮಾಡೋದಾದರೆ ಹಿಂದಿನ ದಿನವೇ ಹಿಟ್ಟನ್ನು ಕಲಸಿಟ್ಕೊಳ್ಬೋದು. ಸಂಜೆಗೆ ಮಾಡೋದಾದರೆ ಬೆಳಗ್ಗೆ ಕಲಸಿದ್ರೆ ಸಾಕಾಗುತ್ತೆ. ಈಗ 8 ಗಂಟೆ ಆಗಿದೆ ಈ ಹಿಟ್ಟನ್ನು ಕಲಸ್ಬಿಟ್ಟು. ಈಗ ಮತ್ತೊಮ್ಮೆ ಲೈಟಾಗಿ ಹಿಟ್ಟನ್ನು ಕಲಸ್ಕೊಂಡ್ಬಿಟ್ಟು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ದೊಡ್ಡಕ್ಕೆ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಇಷ್ಟು ದೊಡ್ಡಕ್ಕೆ ಬನ್ಸನ್ನು 2 ಥರ ಲಟ್ಟಿಸ್ಕೊಳ್ಬೋದು. ಹೀಗೆ ಉಂಡೆನ ಗೋಧಿ ಹಿಟ್ಟಲ್ಲಿ ಒಮ್ಮೆ ಮಾತ್ರ ಅದ್ಕೊಂಡು ಪೂರಿ ಸೈಜಲ್ಲಿ ಲಟ್ಟಿಸ್ಕೊಳ್ಬೇಕು. ಇದನ್ನು ತುಂಬ ತೆಳುವೂ ಲಟ್ಟಿಸ್ಕೊಳ್ಬಾರ್ದು, ಹಾಗೆ ದಪ್ಪ ಕೂಡ ಇರಬಾರ್ದು.
ಒಂದು ಸರ್ತಿ ಮಾತ್ರ ಗೋಧಿ ಹಿಟ್ಟು ಮುಟ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಇಷ್ಟು ದಪ್ಪ ಇರಬೇಕು. ನಂತರ ಚಪಾತಿ ಪ್ರೆಸ್ ಇದ್ರಂತೂ ಮನೇಲಿ ತುಂಬಾ ಸುಲಭವಾಗಿ ಇದನ್ನು ಲಟ್ಟಿಸ್ಕೊಳ್ಬೋದು. ಹೀಗೆ ಎರಡು ಸಣ್ಣ ಶೀಟ್ಗೆ ಒಂದೆರಡು ಹನಿಯಷ್ಟು ಫಸ್ಟ್ ಎಣ್ಣೆ ಸವರ್ಕೊಳ್ಬೇಕು ಮೊದಲು ಮಾತ್ರ. ನಂತರ ಎರಡು ಶೀಟ್ ಮಧ್ಯ ಈ ಉಂಡೆನ ಇಟ್ಬಿಟ್ಟು ಚಪಾತಿ ಪ್ರೆಸ್ಸನ್ನು ಮೆಲ್ಲಕ್ಕೆ ಒತ್ತಬೇಕು. ಶಕ್ತಿ ಬಿಟ್ಟು ಜೋರಾಗಿ ಪ್ರೆಸ್ ಮಾಡಿದರೆ ಇದು ತುಂಬ ತೆಳ್ಳಗಾಗುತ್ತೆ, ಆಮೇಲೆ ಕರೆದಾಗ ಉಬ್ಬೋದಿಲ್ಲ ಇದು. ಹಾಗಾಗಿ ಚಪಾತಿ ಪ್ರೆಸ್ಸನ್ನು ಮೆಲ್ಲಕ್ಕೆ ಒತ್ಕೊಳ್ಬೇಕಾಗತ್ತೆ. ಹೀಗೆ ಚಪಾತಿ ಪ್ರೆಸ್ಸಲ್ಲಿ ಮಾಡೋದಾದರೆ ಗೋಧಿ ಹಿಟ್ಟನ್ನು ಮುಟ್ಕೊಳ್ಳೋದೇನು ಬೇಡ. ಈಗ ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ಟವ್ ಹೊದಿಸಿ ಕಾಯೋದಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. 2-3 ಲಟ್ಟಿಸಿದ ಹಾಳೆಗಳನ್ನು ಒಂದೊಂದಾಗಿ ಎಣ್ಣೆಗೆ ಬಿಡಬೇಕು. ಹೈ ಫ್ಲೇಮಲ್ಲೇ ಇರಲಿ. ನಂತರ ಒಂದು ಅರ್ಧ ಮುಕ್ಕಾಲು ನಿಮಿಷ ಆದಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಬೋದು. ಇದನ್ನು ಎಣ್ಣೆಗೆ ಬಿಟ್ಟು ಅದರ ಮೇಲೆ ಪ್ಯಾನಲ್ಲಿರುತ್ತಲ್ವ ಬಿಸಿ ಎಣ್ಣೆ, ಅದನ್ನು ಹಾಕ್ತಾ ಇದ್ದರೆ ಇದು ಚೆನ್ನಾಗಿ ಉಬ್ಬುತ್ತೆ. ಹೀಗೆ ಮಾಡುವಾಗ ಸಟ್ಕದಿಂದ ಅದನ್ನು ಒತ್ತಬಾರ್ದು, ಜಸ್ಟ್ ಬಿಸಿ ಎಣ್ಣೆನ ಅದರ ಮೇಲೆ ಹೀಗೆ ಹಾಕ್ತಾ ಇರಬೇಕು. ಚೆನ್ನಾಗಿ ಉಬ್ಬಿದ ನಂತರ ಸ್ಟವ್ ಫ್ಲೇಮನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಆಚೆ ಈಚೆ ಇದನ್ನು ತಿರುಗಿಸ್ತಾ ಇರಬೇಕು. ಹೀಗೆ ಕಂದು ಬಣ್ಣ ಬಂದಾಗ ಈಚೆಗೆ ತೆಗೆದ್ರೆ ತುಂಬ ಮೃದುವಾದ ರುಚಿಕರವಾದ ಬನ್ಸ್ ಸಿದ್ಧವಾಗಿರುತ್ತೆ. ತಣದ ಮೇಲೂ ಕೂಡ ಇದು ಹೀಗೇ ಉಬ್ಬಿರುತ್ತೆ. ಇಷ್ಟು ಪದಾರ್ಥಗಳನ್ನು ಉಪಯೋಗಿಸಿ ಒಟ್ಟು 20 ಬನ್ಸ್ ಸಿದ್ಧವಾಗಿದೆ. ಇದನ್ನು ಸರ್ವ್ ಮಾಡುವಾಗ ಕಾಯಿ ಚಟ್ನಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ಬೇಕಂದರೆ ತರಕಾರಿಗಳನ್ನು ಉಪಯೋಗಿಸಿ ಸಾಗುನೂ ಮಾಡ್ಬೋದು. ಎರಡೂ ಇಲ್ಲದೇ ಹಾಗೇ ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ವಿಷಯ ಹೇಳೋದು ಮರ್ತಿದ್ದೀನಿ. ಹಿಟ್ಟನ್ನು ಕಲಸಿ ಸ್ವಲ್ಪ ಬನ್ಸನ್ನು ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಹಿಟ್ಟನ್ನು ಬೇಕಂದರೆ ಏರ್ಟೈಟ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಬಿಸಿ ಬಿಸಿ ಬನ್ಸನ್ನು ತಿನ್ನಬೇಕು ಅಂತ ಅನಿಸಿದಾಗ ಮರುದಿನ ಬೇಕಾದರೂ ಫ್ರಿಜ್ಜಿಂದ ಆ ಬಾಕ್ಸನ್ನು ತೆಗೆದ್ಬಿಟ್ಟು 15-20 ನಿಮಿಷ ಬಿಟ್ಟು ಬಿಸಿ ಬಿಸಿ ಬನ್ಸನ್ನು ಮಾಡಿಕೊಡ್ಬೋದು ಆ ಹಿಟ್ಟಿಂದ. ಫ್ರೆಂಡ್ಸ್, ನೋಡಿದ್ರಲ್ವಾ, ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಎಷ್ಟು ಚೆನ್ನಾಗಿರುವಂತಹ ರುಚಿಕರವಾದ ಬನ್ಸನ್ನು ಮಾಡ್ಬೋದು ಅಂತ. ಇದನ್ನು ನೀವು ಮಾಡಿ ನೋಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ ಹೇಳಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. Thank you.